ನಮಸ್ಕಾರ ವೀಕ್ಷಕರೇ, ಚೇತಕ ಟಿವಿಗೆ ಸ್ವಾಗತ. ವೀಕ್ಷಕರೇ, ಚಿಕ್ಕೋಡಿ ತಾಲೂಕಿನ ಒಂದು ಪುಟ್ಟ ಗ್ರಾಮವಾದ ವಾಳಕಿ ಗ್ರಾಮದಲ್ಲಿ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಯಶಸ್ವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮತ್ತು ಗ್ರಾಮದ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಹಾಗೂ ಶಿಕ್ಷಕ ಶಿಕ್ಷಕಿಯರು ಮತ್ತು ಶಾಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಅಲ್ಲದೆ ಶ್ರೀ ಮೋಹನ್ ಕುಮಾರ್ ಹಬಾತೆ, D D P I A D ಸಾಹೇಬರು Chikkodi, Shri G B Balegar B O ಸಾಹೇಬರು Chikkodi, Shri B A Mekanamaradi B E O ಸಾಹೇಬರು ಗೋಕಾಕ್, ಲೋಕನ್ನವರ್ ಸರ್ ಜಿಲ್ಲಾ ಅಧ್ಯಕ್ಷರು ಸಸ ಸಂಘ Belagavi, ಶ್ರೀ ದೂಪದಾಳ್ ಸರ್ ತಾಲೂಕು ಅಧ್ಯಕ್ಷರು ಶಿಕ್ಷಕರ ಸಂಘ ಚಿಕ್ಕೋಡಿ, ಶ್ರೀ ಜಿ ಎಂ ಕಾಂಬ್ಳೆ ಪ್ರಧಾನ ಕಾರ್ಯದರ್ಶಿಗಳು ಶಿಕ್ಷಕರ ಸಂಘ ಚಿಕ್ಕೋಡಿ, ಶ್ರೀ ಸಿ ಬಿ ಅರಬಾವಿ ಶಿಕ್ಷಕರು ಶಿಕ್ಷಕರ ಕೋಆಪರೇಟ್ ಸೊಸೈಟಿಯ ಸದಸ್ಯರು, ಶ್ರೀ ಎಸ್ ಎನ್ ಖಡ್ ಶಿಕ್ಷಕರು ಶಿಕ್ಷಕರ ಸಂಘದ ಅಧ್ಯಕ್ಷರು, ಶ್ರೀ ಜಿನೇಂದ್ರ ನಿಲಜಗಿ ಸರ್ ಪ್ರೌಢಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷರು, ಹೀಗೆ ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ವೀಕ್ಷಕರೇ, ಶಿಕ್ಷಣವು ಹುಲಿಯ ಹಾಲು ಇದ್ದಂತೆ, ಅದನ್ನು ಸೇವಿಸಿದವರು ಎಂದಿಗೂ ಗರ್ಜಿಸುತ್ತಾರೆ ಅಂತ ಹೇಳ್ತಾ ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ನೋಡ್ತಾ ಇರಿ ಚೇತಕ ಟಿವಿಯನ್ನು. ಚಿಕ್ಕೋಡಿಯಿಂದ ವರದಿಗಾರರು ವಿನೋದ್ ಗಸ್ತೆ.
ಎಲ್ಲ ಸಂಘ ಇವರು ಹೇಳಿದ್ರು, ಆ, ಈ ಕಾರ್ಯಕ್ರಮವನ್ನ ಮಾಡಬೇಕು ವಾಳ್ಕಿಯಲ್ಲಿ ಅಂತ ಹೇಳಿ ಬಹಳ ದಿನಗಳಿಂದ ಆ, ನಮ್ದು ಅಪೇಕ್ಷೆ ಇತ್ತು. ಆದ್ರೆ ಅದಕ್ಕೆ ದ- ದಿನಾಂಕ ಇವತ್ತು ಕೂಡ ಬಂದೆ ಅಂತ ನಾನು ಅನ್ಕೋತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಆ, ವಾಳ್ಕಿ ಗ್ರಾಮದವರು ನಿಜವಾಗಿ ನಾನು ಇಲಾಖೆ ಪರವಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಆ, ಪ್ರತಿನಿಧಿಗಳೆಲ್ಲರೂ ಗ್ರಾಮ ಪಂಚಾಯತ್ ಅವರು ಹಿಡ್ಕೊಂಡು ನಮ್ಮ ಎಲ್ಲ ಪ್ರತಿನಿಧಿಗಳು ಮತ್ತು ಶಾಲೆ ಅಂದ್ರೆ ಏನು ಅನ್ನೋದನ್ನ ಅವರು ಎಲ್ಲರಿಗೂ ತೋರಿಸ್ಕೊಟ್ಟರಂತ ನಾನು ಅನ್ಕೋತೀನಿ. ಶಾಲೆ ಅಂದ್ರೆ ಮಕ್ಕಳು ನಮ್ದು, ಇದು ನಮ್ಮ ಊರಿನ ಶಾಲೆ ಅನ್ನುವಂತ ಇಟ್ಕೊಂಡ ಒಂದು ಆ ಮನೋಭಾವದಿಂದ ಎಲ್ಲಾ ದಾನಿಗಳನ್ನು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಳ್ಳಿಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನು ನೀಡಿದ್ದಾರೆ. ಆ ಒಂದು ಮಕ್ಕಳ ಪ್ರತಿಭೆಗೆ, ಮಕ್ಕಳ ಕೌಶಲ್ಯಕ್ಕೆ ಒಂದು ನೀರು ಎರೆದಿದ್ದಾರೆ. ಆ ನೀರು ಬೆಳೆದು ಉತ್ತಮವಾದಂತಹ ಹೆಮ್ಮರವಾಗಿ ನಮ್ಮ ಜಿಲ್ಲೆಗೆ, ರಾಜ್ಯಕ್ಕೆ ಉತ್ತಮವಾದಂತಹ ಕೊಡುಗೆಯನ್ನು ನೀಡುವಂತಹ ವಿದ್ಯಾರ್ಥಿಗಳ ಮುಂದೆ ಇವರು ಆಗ್ಬೇಕು ಅಂತ ನಾನು ಅಪೇಕ್ಷೆ ಪಡ್ತೀನಿ. ಇಂತಹ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಆಯೋಜಿಸಲಿಕ್ಕೆ ಆ, ಮೂಲಭೂತವಾಗಿ ನಮ್ಮ ಗ್ರಾಮಸ್ಥರು ನನಗ ಬೀರಣ್ಣವರು ಬಹಳ ದಿವಸದಿಂದ ಹೇಳಿದ್ರು, ನಮ್ಮ ಸಂಘದ ಅಧ್ಯಕ್ಷರೆಲ್ಲ ಕೇಳ್ಕೊಂಡ್ರು, ಇಲ್ಲ ನಮ್ಮಲ್ಲಿ ಮಾಡ್ತೀವಿ ಅಂತ ಹೇಳಿ ಮುಂದೆ ಬಂದ್ರು. ಆ ಕಾರಣದಿಂದ ಇದನ್ನ ಮಾಡೋಣ, ಉತ್ತಮವಾದಂತ ಒಂದು ಕಾರ್ಯಕ್ರಮ ಮಕ್ಕಳಿಗೆ.